ಅತ್ತೆ ಅಂತೂ ಒಂದು ಕೆಲಸ ಮಾಡಲ್ಲ. ಅಲ್ಲ, ಒಣಗ್ಸಾಕಿರೋ ಬಟ್ಟೆ ಎತ್ಕೊಳಕ್ಕೆ ನಮ್ಮ ಅತ್ತೆಗೆ? ಏನ್ ಕೂಲಿ ಹೋಗದೆ ಒಂದು ಇಟು. ಅಲ್ಲ, ಏನ್ ಬಾರಿ ಕೂಲಿ ಹೋಗಿ ಕೂಲಿ ಹೋಗಿ ಅದು ಯಾರಿಗೆ ಸಂಪಾದನೆ ಮಾಡಾಕ್ತಾರೋ? ಏನ್ ಮನೇಲಾರ್ದೆಯ, ಏನಾರ ಒಂಚೂರ ಮನೇಲಿ ಬದುಕು ಮಾಡ್ಕೊಡ್ದಾರ್ದೆಯ ಕೂಲಿ ಹೋಗೋದು ನಮ್ಮ ಅತ್ತೆ. ಹಾ. ತಾಯಿ, ತಾಯಿ, ಚಂದ್ರಂಟಿ, ಅದ್ಯಾಕೆ ಹಂಗ ಓಡ್ಬತ್ತಾ ಇದ್ದೀರ? ನಿಧಾನಕ್ಕೆ ಬನ್ನಿ. ತಾಯಿ, ತಾಯಿ, ಏನ್ ಗೊತ್ತಾ? ಆ ತಾಯಿ, ನೀವು ವಿಷಯ ಕೇಳಿರೇ ತಲೆ ತಿರುಗಿ ಇಲ್ಲೇ ಬಿದ್ದೋಯ್ತ್ಯಾ. ಅಂತ ವಿಷಯ ಕಣವ, ಅಂತ ವಿಷಯ. ನೋಡು, ನಿನ್ ಮನ್ಸ ಗಟ್ಟಿ ಮಾಡ್ಕೋ, ಗಟ್ಟಿ ಮಾಡ್ಕೋ ನಿನ್ ಮನ್ಸ. ಯಾಕಂಟಿ, ಏನಾಯ್ತು? ಏನೇನೋ ಮಾತಾಡ್ತಾ ಇದ್ದೀರಾ? ಏನಾಯ್ತಂಟಿ? ಏನಾರ ತೊಂದ್ರೆಯಾ? ಅಯ್ಯೋ ರಾಧಾ, ರಾಧಾ, ನಿಂಗೆ ನನ್ನ ವಿಷಯ ಹೇಳಿರೇ ನೀನು ನಿಜವಾಗ್ಲೂ ತಲೆ ತಿರುಗಿ ಬೀಳ್ತೀಯ. ನೋಡು, ಮನ್ಸ ಗಟ್ಟಿ ಮಾಡ್ಕೋ. ಹ್ಞೂ. ಅಲ್ಲ, ಯಾಕೆ ಚಂದ್ರಂಟಿ ಹಿಂಗೆ ಎದುರಿಸ್ತಾ ಇದ್ದೀರಾ? ಏನು ಎತ್ತಂತ ಹೊಸಿ ಬಿಡಿಸಿ ಹೇಳಿ. ನೀವು ನೋಡ್ರಿ, ಯಾಕೆ ಹಿಂಗೆ ಎದುರಿಸ್ತಾ ಇದ್ದೀರಾ? ನಂಗೆ ಗೊತ್ತೈತಿಲ್ಲ. ಅದು ಏನು ಅಂತ ಹೇಳಂಟಿ, ಎದುರಿಸ್ಬೇಡಿ ಹಿಂಗೆ. ಓ, ಎದುರಿಸೋದಲ್ಲ ಕಣವ, ಎದುರಿಸೋದಲ್ಲ. ಅಯ್ಯೋ, ನಾನು ಹೆಂಗೆ ಹೇಳವ, ಯಾವ ಬಾಯಿಲೆ ಅಂತ ಹೇಳಿ. ಅಯ್ಯೋ, ಥೂ ಥೂ. ಊರಲ್ಲಿ ನಾನು ನೋಡಿದ್ಕೆ ಸರೋಯ್ತು. ಬ್ಯಾರೆ ಯಾರನ ನೋಡಿದ್ರೆ ನಿಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬಂದಿರೋದು ಕಣವ, ಬೀದಿಗೆ ಬಂದಿರೋದು. ಅಯ್ಯೋ, ನೀನ್ ನೋಡಿದ್ರೆ ನಂಗಂತೂ ಹೊಟ್ಟೆಲ್ಲ ಕಳ್ಳೆಲ್ಲ ಕಿವುಚ್ಕೊಂಬತ್ತದೆ ಕಣವ, ಕಿವುಚ್ಕೊಂಬತ್ತದೆ. ಅಯ್ಯೋ ಆಂಟಿ, ಅದು ಏನು ಅಂತ ಹೇಳಂಟಿ, ನಂಗೆ ಟೆನ್ಷನ್ ಆಯ್ತೈತೆ. ಹೇಳಿ ಅದೇನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು ನಂಗುವ. ಸುಮ್ಮನೆ ಟೆನ್ಷನ್ ಕೊಡ್ತಾ ಇದ್ದೀರಾ. ಏನಾದ್ರು ತೊಂದರೆ ಆಯ್ತಾ? ಯಾರಿಗೇನಾರು ಆಯ್ತಾ ಆಂಟಿ? ನಮ್ಮ ಮನೆಯವ್ರಿಗೆ ಏನಂಟಿ? ಹೇಳಂಟಿ ಅದೇನು ಅಂತ. ಓ ತಾಯಿ, ನಿನ್ ಮಗ ಎಂತ ಕೆಲಸ ಮಾಡ್ತಾ ಇದ್ದ ಗೊತ್ತಾ? ನಾನು ನಮ್ಮ ಅಲ್ತಕ್ ಹೋಗೋಣ ಅಂದ್ಬಿಟ್ಟು, ಮನೆಗೆ ಯಾರು ಇಲ್ವಲ್ಲ, ಹೊಲ್ತವ ಏನ್ ಮಾಡ್ತಾರೆ ಅಂತ ನಾನೇ ಒಂದು ಹೊಸಿ ಮುಂದ್ಕೋಗಿ ನೋಡ್ಕೊ ಬರೋಣ ಅಂತ ಹೊಲ್ತಕ್ ಹೋಯ್ತಿದ್ದೆ ಕಣವೆ. ಯವ್ವ, ನಿನ್ ಮಗ ಏನ್ ಮಾಡ್ತಿದ್ದೆ ಗೊತ್ತಾ? ನೋಡಿ ನಂಗೆ ಶಾಕ್ ಹೊಡೆದಂಗ ಆಗೋಯ್ತು. ಮ್ಯಾಟ್ರ್ ಹೇಳಂಟಿ, ಏನು ಅಂತ, ಅದೇನ್ ಮಾಡ್ತಾ ಇದ್ದಂತೆ? ಅಲ್ಲಿಗೆ ಸ್ಟಾಪ್ ಮಾಡ್ಬೇಡಿ ನೀವು, ಹೇಳಿ ಅದೇನು ಅಂತ. ಓ ತಾಯಿ, ಏನ್ ಗೊತ್ತಾ? ನಿನ್ ಮಗ ಅದೇ ಚಿಕ್ಕರಂಗಕ್ಕೊಂದ್ ಮೊಮ್ಮಗಳ ಜೊತೆ, ಅದೇ ಅಮ್ಮು ಅಂತ ಅವತ್ತು ನಿಮ್ಮ ಅಂತಕ್ ಬಂದಿದ್ದು ಅಂತ ಬೈತಾ ಇದ್ದಲ್ಲ ನಿಂತ್ಕೊಂಡು, ಅವಳ ಜೊತೆಗೆ ಕೈ ಮೈಯೆಲ್ಲ ಮುಟ್ಕೊಂಡು ಮುತ್ತು ಕೊಡ್ತಾ ಇದ್ದ. ಹಾ ಆಂಟಿ, ಏನ್ ಹೇಳ್ತಿದ್ದೀರ ಆಂಟಿ? ಅಲ್ಲ, ಇಂಥ ವಿಷಯನ ನೀವು ಒಳಗ್ ಬಂದು ತಾನೇ ಹೇಳ್ಬೇಕು. ರೋಡಲ್ಲಿರೋರೆಲ್ಲ ನೋಡ್ತಾರಲ್ಲ ಆಂಟಿ. ಬರ್ರಂಟಿ, ಕಡೆಗೆ ಬರ್ರಿ. ಅಯ್ಯೋ ಭಗವಂತ, ಹಿತ್ಲು ಬಾಕ್ಲಿಗೆ ಬೇರೆ ಇದ್ವಿ. ಓ, ಬಾರಂಟಿ ಕಡೆಗೆ. ಎಲ್ಲ ನೀವು ನಿಧಾನ ಕೇಳ್ಬೇಕು ತಾನೇ. ಇಂಥ ವಿಷಯ ಆದ್ರೆ ಒಳಗ್ ಕರೆದು ತಾನೇ ಹೇಳ್ತಾರೆ. ಏನಂಟಿ ನೀವು?
ಅಲ್ಲಕಂತ ಈ ಒಳಗ್ ಬಂದು ಏನ್ ಗುಟ್ ಮಾಡ್ಕೊಂಡ್ ಕೂತ್ಕತಿಯ? ಅವ್ರ ಮಂತಕ್ ಹೋಗಿ ಸರಿಯಾಗಿ ಮರ್ಯಾದೆ ಇಳಿಸುವ ಚಿತ್ರಂಗಿಗುವ ಅವಳ ಮೊಮ್ಮಗ್ಳುವ ಮೊಮ್ಮಗ್ಳುಗುವ. ನೀನ್ ನೋಡ್ರೆ ಒಳಗ್ ಬಂದು ಏಳಂಟಿ ಅಂತೀಯಲ್ಲ ತಾಯಿ ನೀನು. ಹೋಗಿ ಆ ಮುಂಡೆ ಸರಿಯಾಗಿ ಗ್ರಾಚಾರ ಗಾಡಿಗಳವ ತೆಗೆದ್ಬಿಟ್ಟು ನೀನೇ ನೀನು ಎದ್ರುಕೊಂಡು ನೀನು. ಹಂಗಲ್ಲ ಕಣಟಿ, ಅಲ್ಲ ನೀವು ನಿಜವಾಗ್ಲೂ ನನ್ನ ಮಗುನೇ ನೋಡಿದ್ದು ಇಲ್ಲ ಬ್ಯಾರೆ ಯಾರನ್ನ ನೋಡ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೊಂಡ್ರೆ ಅಂತ ನಂಗೇನ್ ಕಣ್ಣಿಲ್ವಾ? ನಾನು ಕರೆಕ್ಟಾಗಿ ನೋಡಿ ಬೈದು ಜಗಳ ಕಾಯ್ಕೊಂಡು ನಿನ್ನ ಮಗನ ಹತ್ರ ಇಂಥ ಕೆಲಸ ಮಾಡ್ತಿದ್ದಿಲ್ಲ ಬಡ್ಡಿ ಮಗನೇ ನೀನು, ಹೆಂಗ್ ಬೈದೆ ಅಂತ ಬೇಜಾರು ಮಾಡ್ಕೊಬೇಡ, ಇಂಥ ಕೆಲಸ ಮಾಡ್ತಿದ್ಯಲ್ಲ ಅಂತ ಬೈದ್ಬಿಟ್ಟು ಬಂದೆ ಕಣವೇ. ಅಯ್ಯೋ ನೀನ್ ನೋಡ್ರೆ ಒಟ್ಟು ಇರ್ತದೆ. ನಿನ್ ಮಗ ಬರ್ಲಿ ಮನೆಗೆ? ಅಲ್ಲ ಏನಂಟಿ ಮಾತಾಡ್ತಾ ಇದ್ದೀರಾ? ನಂಗೆ ಒಂದು ನಂಬಕ್ಕೆ ಐತೆಲ್ಲ. ಆ ಮುಂಡೆ ಅವತ್ತು ನಮ್ಮ ಅಂತಕ್ ಬಂದಾಗೆ ಅನ್ಕಂಡೆ, ಆ ಹುಡುಗ ಬೀಕುದ್ ಬಿನ್ನಾಣ ಹುಡುಗಿಯ. ಆ ಅಲ್ಲ ಹುಡುಗಿಗೆ ನೆಟ್ಟಗ್ ಬಟ್ಟೆ ಹಾಕೊಳಕ್ಕೆ ಬರಲ್ಲ, ಏನು ಸ್ಟೈಲ್ ಮಾಡ್ತಾಳೆ ಸ್ಟೈಲ ಅಂತ ಗೊತ್ತಿಗೆಟ್ಟವಳ ಇವನು ಹೋಗಿ ಪಿರುತಿ ಮಾಡೋನಲ್ಲ. ಮುಂಡೆ ಮಗಂಗೆ ಏನ್ ತಕೊಂಡು ಹೊಡಿಬೇಕು? ಒಂದೇ ಕಾಲೇಜ್ ಒಂದಾಗೆ ನಂಗೆ ಡೌಟ್ ಬಂತು ಆಂಟಿ ಅವತ್ತು. ಆವತ್ತೇ ಸರಿ ಸರಿಯಾಗಿ ಉಗಿದು ಕಳ್ಸಿದ್ದೀನಿ ಮಾನ್ಗೆಟ್ ಮುಂಡೆ. ಅವಳು ಸುಮ್ಮನ್ ಬಿಡ್ತೀನ? ಹೋಯ್ತೀನಿ ಅವ್ರ ಮಂತಕ್ಕೆ. ಅವ್ರ ಮಂತಕ್ಕೆ ಹೋಗಿ ಆ ಚಿತ್ರಂಗ ಮಜ್ಜಿಗೂ ಅವಳಿಗೂ ಸರಿಯಾಗಿ ಮರ್ಯಾದೆ ಮಾಡ್ಬರ್ತೀನಿ ಇರು. ಹ್ಮ್ ಅಲ್ಲ ನಾನು ಏನು ಅನ್ಕೊಂಡವ್ರು ನನ್ನ ಮನೆಯವರು, ಅಲ್ಲ ನನ್ನ ಮಗುನ ಏನು ಅನ್ಕೊಂಡವ್ರೆ ಅಂತ. ನನ್ನ ಮಗನೇ ಬೇಕಿಂತ ಅವಳಿಗೆ, ಇನ್ಯಾರು ಸಿಗ್ಲಿ ಅವಳಿಗೆ ಊರ್ನಾಗೆ. ಹೋಗ್ತಾಯಿ ನಾನು ಇಲ್ಲಿ ನಿಂತಿದ್ದಲ್ಲ, ಹೋಗಿ ಸರಿಯಾಗಿ ಮರ್ಯಾದೆ ಇಳಿಸು. ಹಾ ಸುಮ್ಮನ್ ಮಾತ್ರ ಬಿಡ್ಬೇಡ. ಏನು ಸೀಮೆಗೆದ್ರೆ ಮೊಮ್ಮಗಳು ಅಂತ ಊರ್ ತುಂಬಾ ಹೊಳ್ಕೊಂಬರೋಳು ನೋಡ್ದ ಎಂತ ಕೆಲಸ ಮಾಡಿಲ್ಲ ಅಂತ. ಅಲ್ಲಕ್ಕಂತ ಈ ಬೀದಿಲಿ ಆಡ ಹಗ್ಲಲ್ಲಿ ಇಂತ ಕೆಲಸ ಮಾಡ್ತಾವಲ್ಲ ಇವು. ಯವ್ವ ಜೀವನದಲ್ಲಿ ಉದ್ಧಾರ ಅಥವಾ ಇವು ಉದ್ಧಾರ ಅಥವಾ ನಿನ್ ಮಗುನ ಹಾಳು ಮಾಡ್ಬಿಡ್ತಾಳೆ. ನಿನ್ ಮಗುನ ತಲೆ ಕೆಡ್ಸ್ಬಿಟ್ಟವಳೆ ಕಣವ, ನಿನ್ ಮಗಳನ್ನ ತಲೆ ಕೆಡ್ಸ್ಬಿಟ್ಟವಳೆ. ಅಯ್ಯೋ ಬಿಡು ಇನ್ನ, ನಿನ್ನ ಮಗ ನಿನ್ ಕೈ ಸಿಗ್ತಾನೆ ಇರೋ ನಮ್ಮ ಮಗ. ಅಯ್ಯೋ ನೀನ್ ನೋಡ್ರೆ ಬೇಜಾರಾಗ್ತದೆ ನಂಗಂತುವ. ಈಗಿಂದವ ಸರಿ ಮಾಡ್ಕೊಂಡ್ರೆ ಸರಿ ಮಾಡ್ಕೊಂಡಂಗೆ, ಇಲ್ದೆ ಹೋದ್ರೆ ಮನೆ ಅಳಿನ್ ಮಾಡ್ಕೊಂಡ್ಬಿಡ್ತಾರಕಂತ. ಈ ಮನೆ ಅಳಿನ್ ಮಾಡ್ಕೊಂಡ್ಬಿಡ್ತಾರೆ. ಅವಳು ತಾಯಿ ಚಿಕ್ಕಮ್ಮನ ಮೊದಲನೇ ಮಗಳು, ಅವಳು ಸುಮಾರದವಳು, ಅವಳು ನನ್ ಬೀಗ್ತಿ. ಆ ಹೆಂಗಿರು ಒಬ್ಬ ಮಗ ಜೈಲ್ಗೆ ಹೋಗೋನೆ, ಇನ್ನ ಮನೆಗೆ ಆ ಮನೆ ಅಳಿಯನ್ ಮಾಡ್ಕೊಂಡ್ಬಿಡ್ತಾರೆ. ಹುಷಾರಾಗಿರು. ಅಳಿವ್ನ ಮನೆ ಅಳಿಯನ್ ಮಾಡಿಸ್ತೀನಿ ಮಾಡ್ತೀನಿ, ಸರಿಯಾಗಿ ಮಾಡಿಸ್ತೀನಿ ಇರು ಹೋಗಿ ಇವಾಗ. ಆ ಎಲ್ಲರೂ ಬರ್ಬೇಕು, ಅವ್ರ ಅಪ್ಪ ಅವ್ವ ಅವ್ರ ಮನೆಗೆ ಇರೋರೆಲ್ಲ ಬರ್ಬೇಕು. ಆ ಅಲ್ಲ ಇಂಥ ಬುದ್ಧಿ ಕಲ್ಸೋಳಲ್ಲ ಮಗಳಿಗೆ ಅಮ್ಮ ಅನ್ಗೆಟ್ಟವಳು. ಆ ತಾಯಿ ಬರ್ಲಿ ಬರ್ಲಿ ಮಾಡ್ಸಿ ಮಾಡಿಸ್ತೀನಿ. ಆ ಅವಳಿಗೆ ನಮ್ಮೂರಾಗ ಇದ್ದಾಗಿದ್ದನು ಅವಳಿಗೆ ದುರಂಕಾರವೇ ಅವಳಿಗೆ ಮೊದಲನೇ ಮಗಳಿಗೆ. ಆ ಚಿತ್ರಕ್ಕೂ ಮೊಮ್ಮಗಳಿಗೂ ಸರಿಯಾಗಿ ಮಾಡ್ತೀನಿ ನೋಡಿ ಇವತ್ತು. ಇವತ್ತು ಹೋಗಿ ಅವತ್ತು ಹೆಂಗ್ ಮಾತಾಡಿಲು ಗೊತ್ತೇನಕ, ಹೆಂಗ್ ಮಾತಾಡಿಲು ಅಂತ. ಆ ನನಗೆ ಹಿಂದಿರಿಕೊಂಡು ಮಾತಾಡಿಲು ಅಂದ್ರು ಅಲ್ಲಿ ಕರ್ಕೊಂಡು ಸುಮ್ಮನಾಗಿದ್ದೀನಿ. ಇವಳ ಹತ್ರ ಏನು ಚಿಕ್ಕ ಹುಡುಗಿ ಹತ್ರ ಜಗಳ ಕೈಕೊಂಡು ಅಂತ.
ಇವತ್ತು ನೋಡಿದ್ರೆ ನನ್ನ ಮಗುನೇ ಬುಟ್ಟಿಗೆ ಹಾಕೊಂಡೋಳಲ್ಲ 3 ದಿನಕ್ಕೆ. ಎಂತ ಹೆಣ್ಣಿರ್ಬೇಕು ಅವಳು. ಮಾಡ್ತೀನಿ ಮಾಡ್ತೀನಿ. ಥೂ, ಈ ನನ್ನ ಮಗಂಗೆ ಇನ್ಯಾರು ಸಿಕ್ಲಿವೇನೋ. ಅವಳಿಂದೆ ಹೋಗ್ಯಾಳೆ, ಆ ಕಣ್ಣು ಹುಡುಗಿ ಹಿಂದೆ. ತಾಯಿ ಹೋಗು, ಮೊದ್ಲು ನಿನ್ ಮಗುನ ಕರ್ಕಬ ಹೋಗು. ಆಮೇಲೆ ಮಾಟ ಮಂತ್ರ ಮಾಡಿಸ್ಕೊಂಡು ಆ ಮನೆಗೆ ಕರ್ಕೊಂಡು ಹೊಂಟೋಗ್ತಾರೆ ಮದುವೆ ಮಾಡ್ಕೊಂಡು. ಯಾರಿಗ್ ಗೊತ್ತು? ಏ ಸರಿ ಸುಮಾರಾದವರೆಲ್ಲ ಚಿತ್ರಂಗಕ್ಕೂ ಮನೆಯವರು. ಹೋಗು ಹೋಗು, ಜಲ್ದು ಹೋಗಿ ನಿನ್ ಮಗುನ ಹುಷಾರಿ ಕರ್ಕೊಂಬರವೇ. ತಲೆ ಕೆಡ್ಸ್ಬಿಟ್ಟೋಳೆ ಹಾಳಾದ ಹುಡ್ಗಿ, ತಲೆ ಕೆಡ್ಸ್ಬಿಟ್ಟೋಳೆ. ಹೋಗು ಫಸ್ಟು. ಬಿಡ್ತೀನ ಬಿಡ್ತೀನ, ಒಬ್ಬೊಬ್ರಿಗೂ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಆ ನನ್ನ ಮಗುನೇ ಏನ್ ಅನ್ಕೊಂಡವ್ರೆ? ನನ್ನ ಮಗುನ್ ತಲೆ ಕೆಡ್ಸ್ಕೊಂಡು ನನ್ನ ಮಗುನ್ ಜೀವನ ಹಾಳು ಮಾಡ್ಬಿಟ್ರಲ್ಲಪ್ಪ, ಹಾಳು ಮಾಡಿರು. ಅಯ್ಯೋ ದೇವ್ರೇ, ಏನಪ್ಪ ಮಾಡೋಣ ಇವಾಗ ನಾನು? ಓದಿಸಿ ಬರ್ಸಿ ಚಿಕ್ಕ ವಯಸ್ಸಿಂದ ಇಷ್ಟು ಕಷ್ಟಪಟ್ಟು ಮಾಡಿ ಇವತ್ತು ನನ್ನ ಮಗುನ್ ತಕೊಂಡೋಗಿ ಅವ್ರ ಕೈಗೆ ಇಟ್ಟಂಗಾಯ್ತಲ್ಲಪ್ಪ. ಏನ್ ಮಾಡೋದು? ಆ ಮಾಡ್ತೀನಿ ಮಾಡ್ತೀನಿ. ಅಯ್ಯ ಹೋಗು, ಯಾರನ್ನೂ ಸುಮ್ಮನ್ ಬಿಡ್ಬೇಡ. ಏನ್ ಅನ್ಕೊಂಡವ್ರ ಅವರು? ಏನ್ ಅನ್ಕೊಂಡವ್ರೆ ಅಂತ? ಹಾ ಅಲ್ಲ, ಮೊದಲನೇ ಮಗ ಜೈಲ್ಗೆ ಹೋದ. ಈಗ ಹೆಂಗೋ ಒಳ್ಳೆ ಹುಡುಗ ಬಕ್ರ ಸಿಕ್ಕವನೇ, ಮನೆ ಅಳಿಯನ್ ಮಾಡ್ಕೊಂಬಿಡೋಣಂತ ಪಿಲಾನು. ಹಾ ಸರಿಯಾದವ್ರು ಸುಮಾರದರ ಅಲ್ಲ ಅವರು. ಇರು ಇರು, ನಾನು ಬರ್ತಾ ಇದ್ದೀನಿ. ಆ ಬನ್ನಿ ಆಂಟಿ, ಬೇಗ ಬೇಗ ಬನ್ನಿ. ಹ್ಞೂ, ಹಿಂದ್ಗಡೆ ಬರ್ತಾ ಇದ್ದೀನಿ, ನಡಿ ನಡಿ. ಹಾ ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಹಿಂಗೆ ಮುಂದುವರಿತದೆ. ಹಾ ಬರ್ತೀವಿ.